Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಿಷವು ಬೆರೆಸಿದಂತೆ ಕಾರಣ ಬಂದಾಗ ಓ ಬಿಂಗೆ ಅಂತ ಗುರುಗಳು ಬಂದು ಅಂತ ಹೇಳಿ ಗುರುವಿಗೆ ಎದ್ದು ನಮಸ್ಕಾರವನ್ನು ಮಾಡಿದ್ದಾರೆ. ಆ ಗುರುವಿಗೆ ನಮಸ್ಕಾರ ಮಾಡಿದಾಗ ಎಲ್ಲರೂ ಕೂಡ ಸಂತೋಷ ಆಗಬಹುದು ಅಂತ ನೋಡಿ.
ನಮಸ್ಕಾರ, ನಾನು ನಗರ ದೇವಾಂಗ ಸಮಾಜದ ಅಧ್ಯಕ್ಷರಾದ ಬಿ ಸತೀಶ್ ಕುಮಾರ್ ಮಾತನಾಡ್ತಾ ಇರೋದು. ನಮ್ಮ ದೇವಸ್ಥಾನವು 1990ರಲ್ಲಿ ಪ್ರಾರಂಭವಾಗಿದ್ದು, ನಂತರ ವಿವಿಧ ಹಂತಗಳಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ.
ಹಾಗೆ ಮೂರು ಗುರುಗಳ ಹೇಳ್ತಾ ಅಂದ್ರೆ ಶಕ್ತಿಯಿಂದ ಆಯ್ತು.
ಪ್ರತಿ ವರ್ಷ ಜನವರಿಯಲ್ಲಿ ಬನದ ಹುಣ್ಣಿಮೆಯನ್ನು ಮಾಡ್ತಾ ಇದ್ದೀವಿ.
ಅಮ್ಮನವರ ಮೂಲ ಹೊರತಾಗಲೇ
ಆಮೇಲಿಂದ ರಥೋತ್ಸವವನ್ನು ಸಹ ಮಾಡ್ತಾ ಇದ್ದೀವಿ. ರಥೋತ್ಸವವನ್ನು ದಾನಿಗಳು ಕೊಟ್ಟಿದ್ದಾರೆ. ಮತ್ತು ಪ್ರತಿ ವರ್ಷ ಸುಮಾರು ಅನ್ನ ಸಂತರ್ಪಣೆ 2 ದಿವಸನು,
ಸರ್ವ ಆ ದೇವಿ ಹೇಳ್ತಾರೆ ಅಗಸ್ತ್ಯರು ತಾಯಿ ಸುಂದರಿ ನನ್ನ ಭರವಸೆ ಯಾಕಾಗಿ ಸರ್ವ ಶಕ್ತಿ ರೂಪವನ್ನು
ಹಿಂದಿನ ದಿವಸ ಪಲ್ಲಕ್ಕಿ ಉತ್ಸವ ಮಾಡ್ತೀವಿ. ನೆಕ್ಸ್ಟ್ ಡೇ ಬಂದ ಹುಣ್ಣಿಮೆ ದಿವಸ ರಥೋತ್ಸವವನ್ನು ಮಾಡಿ ಅನ್ನ ಸಂತರ್ಪಣೆ ಸುಮಾರು 5,000 ಜನಕ್ಕೆ ಮಾಡ್ತಾ ಇದ್ದೀವಿ.
ನಮಸ್ಕಾರವನ್ನು ತಗೋದಾಗ ಅಗಸ್ತ್ಯ
ವ್ಯವಸ್ಥಿತವಾಗಿ ಪ್ರತಿ ವರ್ಷ ಶಿಸ್ತಿನಿಂದ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮೇಲೆ ಇವನು ನೋಡಿದ್ರೆ ಸ್ವಲ್ಪ ಕುಳ್ಳವಾಗಿದ್ದಾನೆ, ಇವನ ಶಕ್ತಿ ಎಂತಾದ್ರು ಇವನನ್ನು ಮುಗಿಸಬೇಕು ಅಂತ ಹೇಳಿ ಆಗಿ ಕೊಂಡು ಆ ಅಗಸ್ತ್ಯ ಮುನಿಗಳ ಮೇಲೆ ಪ್ರಯೋಗವನ್ನು ಮಾಡುತ್ತಾರೆ. ನೋಡಿ.